ಇದೇ ಇದ್ದಾಗ ಸಾರ್ವಾಕ್ ಏರಿಯಾದಲ್ಲಿ ಡೇ ವಾರ್ಡ್ ಅನ್ನುವಂಥ ಒಬ್ಬರು ವಿಜ್ಞಾನಿ ಬ್ಲ್ಯಾಕ್ ಪೆಪ್ಪರ್ನಲ್ಲಿ ಲೀಫ್ ಅನಾಲಿಸಿಸ್ಗೆ ತೊಡಗಿದ್ದರು. ಪ್ರೊಡಕ್ಷನ್ನಲ್ಲಿ ಬಾಧಕ ಆಗುವಂಥದ್ದನ್ನು ನಿವಾರಿಸಿ ಉತ್ಪಾದನೆಯನ್ನು ಹೆಚ್ಚುಗೊಳಿಸಲಿಕ್ಕೆ ಏನು ಮಾಡಬೇಕು ಈ ಸಂಶ್ಲೇಷಣೆಯಲ್ಲಿ ಅವರು ಇದು ಮಾಡಿದಾಗ ಅಲ್ಲಿ ಕೂಡ ನಾರ್ಮ್ಸ್ ಸೆಟ್ ಆಯಿತು. ಎಷ್ಟು ನೈಟ್ರೋಜನ್ ಇದ್ದರೆ ಸಫಿಷಿಯೆಂಟು, ಎಷ್ಟಿದ್ದರೆ ಎಕ್ಸೆಸ್, ಎಷ್ಟಿದ್ದರೆ ಕೊರತೆ, ಅದಕ್ಕೆಲ್ಲದಕ್ಕೂ ಆಧಾರ ಇರುವಂಥದ್ದು ಯಾವುದು? High yielding, medium yielding and low yielding ಬಳ್ಳಿಗಳನ್ನು ತೆಗೆದು ಪರೀಕ್ಷಣೆ ಮಾಡಿ ಇದು ಮಾಡಿದರು ಅವರು. ಅದೇ ಸಮಯದಲ್ಲಿ ನಮ್ಮ ದೇಶದಲ್ಲಿ ಅಂದರೆ ಇಲ್ಲೇ ಪಣಿಯೂರು ರಿಸರ್ಚ್ ಸ್ಟೇಷನ್ನಲ್ಲಿ Doctor E.V. Naib and PCS Nair ಅವರೊಂದು ವಿಭಿನ್ನವಾದಂಥ ಒಂದು ಎಕ್ಸ್ಪರಿಮೆಂಟ್ ಮಾಡಿದರು. ಪೋಷಕಾಂಶಗಳ ಕೊರತೆಯನ್ನು ಒಬ್ಬ ಕೃಷಿಕ ಯಾವ ರೀತಿಯಲ್ಲಿ ವಿಸಿಬಲಿ ಕಾಣಲಿಕ್ಕೆ ಸಾಧ್ಯ ಇದೆ, ಅದನ್ನು ತಿಳಿಬೇಕಂದ್ರೆ ಏನು ಮಾಡಬೇಕು? ಪೋಷಕಾಂಶಗಳ ಕೊರತೆಯನ್ನು ನಾವು ಕೃತ್ರಿಮವಾಗಿ ಸೃಷ್ಟಿಸಬೇಕು. ಅದಕ್ಕೆ ಬೇಕಾಗಿ ಪಾಟ್ ಎಕ್ಸ್ಪೆರಿಮೆಂಟ್ ಮಾಡಿದರು. ಮಣ್ಣಿನ ಇದರಲ್ಲಿ ಪಾಟ್ನಲ್ಲಿ ಹೊಯ್ಗೆ ಹಾಕಿ ಅಲ್ಲಿ ಅವರು 5-6 ಎಲೆಗಳಿರುವಂತಹ ಕಾಳು ಮೆಣಸಿನ ಬಳ್ಳಿಯನ್ನು ನಾಟಿ ಮಾಡಿ ಅದನ್ನು ಒಬ್ಸರ್ವ್ ಮಾಡಿದರು. ಅದರಲ್ಲಿ ಡೆಫಿಷಿಯನ್ಸಿ ಸಿಂಪ್ಟಮ್ ಯಾವಾಗ ಬರ್ತದೆ? ಒಂದು ಚಟ್ಟಿಯಲ್ಲಿ ನೈಟ್ರೋಜನ್ ಕೊಡಲಿಲ್ಲ, ಮತ್ತೆಲ್ಲ ಕೊಟ್ಟರು. ಮತ್ತೊಂದಕ್ಕೆ ಫಾಸ್ಫರಸ್ ಕೊಡಲಿಲ್ಲ, ಮತ್ತೆಲ್ಲ ಕೊಟ್ಟರು. ಮೂರನೇದಕ್ಕೆ ಪೊಟ್ಯಾಶ್ ಕೊಡಲಿಲ್ಲ, ಮತ್ತೆಲ್ಲ ಕೊಟ್ಟರು. ಆವಾಗ ನೈಟ್ರೋಜನ್ ಕೊಡದಿದ್ದಂಥ ಬಳ್ಳಿಯ ಕೊರತೆಯ ಲಕ್ಷಣ ಗುರುತಿಸಲಿಕ್ಕೆ ಸುಲಭ ಆಯಿತು. ಪೊಟ್ಯಾಷಿನ ಕೊರತೆಯ ಲಕ್ಷಣ ಹೇಗೆ ಅಂತ ಗುರುತಿಸಲಿಕ್ಕೆ ಸುಲಭ ಆಯಿತು. ಅದೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಆಯಿತು ಈಲ್ಡ್ ಇನ್ಕ್ರೀಸಿಂಗ್ ಮಾಡಲಿಕ್ಕೆ. ಮತ್ತೊಂದು ಬಂತು ಕನ್ಸೆಪ್ಟ್, ಅದು ಬ್ಯೂಫಿಲ್ಸ್ ಅನ್ನುವ ವಿಜ್ಞಾನಿಯವರು ಮಾಡಿದ್ದು, Diagnosis and recommendation integrated system ಅಂತ. ನಾವು ಮಣ್ಣು ಪರೀಕ್ಷೆ ಮಾಡಿ ಆಯಿತು, ಲೀಫ್ ಅನಾಲಿಸಿಸ್ ಮಾಡಿ ಆಯಿತು, ಕೊರತೆ ಇದೆ, ಇದನ್ನು ಹೇಗೆ ಸರಿಪಡಿಸುವುದು? ಆ ಈಲ್ಡ್ ಲಿಮಿಟಿಂಗ್ ಫ್ಯಾಕ್ಟರನ್ನು ನಾವು ನಿವಾರಿಸಿ ಇಳುವರಿ ಹೆಚ್ಚಿಸುವುದಕ್ಕೆ ಯಾವುದು ಕಾರಣ, ಯಾವುದು ಬೇಕು, ಅದಕ್ಕೆ ಬೇಕಾಗಿ ಒಂದು ಇಂಟಗ್ರೇಟೆಡ್ ಸಿಸ್ಟಮನ್ನು ಅವರು ಡೆವಲಪ್ ಮಾಡಿದರು. ಇದೆಲ್ಲ ಬೆಳೆಗಳಲ್ಲಿ ಮಾಡಿದ್ದಾರೆ, ಬರೀ ಕಾಳುಮೆಣಸು ಮಾತ್ರ ಅಲ್ಲ. ಆ DRIS ಇದರ ಪ್ಯಾಟರ್ನಲ್ಲಿ ನಮ್ಮ ಪಣಿಯೂರು ರಿಸರ್ಚ್ ಸ್ಟೇಷನ್ನಲ್ಲಿ ಡಾಕ್ಟರ್ ಶ್ರೀಕುಮಾರನ್ ಎನ್ನುವರು ಪೆಪ್ಪರ್ ಮೇಲೆ DRIS ಅನ್ನು ಡೆವಲಪ್ ಮಾಡಿದರು. ಇದು ದೊಡ್ಡ ಥೀಸಿಸ್ ಇದೆ ಅವರದ್ದು, ಸಬ್ಮಿಟ್ ಮಾಡಿದ್ದು. ಎಷ್ಟೋ ಮಂದಿ ನಾನು ಕೃಷಿಕರಿಗೆ ಆ ಥೀಸಿಸನ್ನು PDF ಕಳಿಸಿದ್ದೇನೆ. ಅದರಲ್ಲಿ ಅವರು ಕ್ಲಿಯರ್ ಕಟ್ಟು ಕೊಟ್ಟಿದ್ದಾರೆ. ಲೀಫ್ ಅನಾಲಿಸಿಸ್ ಮಾಡುವಾಗ ಇಷ್ಟು ನೈಟ್ರೋಜನ್ ಇದ್ದರೆ that is optimum, ಇಷ್ಟು ಫಾಸ್ಫರಸ್ ಇದ್ದರೆ ಅದು ಆಪ್ಟಿಮಮ್, ಅದಕ್ಕಿಂತ ಜಾಸ್ತಿ ಇದ್ದರೆ ಎಕ್ಸೆಸ್, ಕಡಿಮೆ ಇದ್ದರೆ ಡೆಫಿಷಿಯೆಂಟ್. ಆ ಡೆಫಿಷಿಯನ್ಸಿಯನ್ನು ಹೋಗಲಾಡಿಸಿ ಆಪ್ಟಿಮಮ್ ಲೆವೆಲಲ್ಲಿ ನಾವು ಮೇಂಟೈನ್ ಮಾಡಿದರೆ ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್ ಉತ್ತಮವಾಗಿ ಬರ್ತದೆ. ಅದೇ ರೀತಿಯಲ್ಲಿ ಮತ್ತೊಂದು ಇದು ಮಾಡಿದ್ದೆಲ್ಲ ಅವರು ಇಲ್ಲಿ ವಯನಾಡಿನ ಅಂಬಲವಾಯಲ್ ರಿಸರ್ಚ್ ಸ್ಟೇಷನ್ನಲ್ಲಿ. ಆಮೇಲೆ CP Robert ಎನ್ನುವರು ಫೈಟೋಪ್ತೋರಾ ಫುಟ್ ರಾಟಿನ ಕಂಟ್ರೋಲಿಂಗಿಗೆ ಮೈಕೋರೈಸಾ ಆ್ಯಂಡ್ ಎಂಟಗಾನಿಸ್ಟಿಕ್ ಸೂಕ್ಷ್ಮಜೀವಿಗಳು ಯಾವ ರೀತಿಯಲ್ಲಿ ಪ್ರಯೋಜನಕಾರಿಯಾಗುವಂಥ ಅಂತ.
ಆ ರೀತಿಯದೊಂದು ರಿಸರ್ಚ್ ಮಾಡಿದರು. ಅದರಲ್ಲಿ ಕೂಡ ಈಗ ಧರ್ಮರಾಜ ಸರ್ ಹೇಳಿದ್ದಾರೆ, ವೇಣುಗೋಪಾಲ್ ಸರ್ ಹೇಳಿದ್ದಾರೆ, ಅದೇ ರೀತಿಯಲ್ಲಿ ಸೂಕ್ಷ್ಮ ಜೀವಿಗಳ ಮೂಲಕ ರೋಗದ ನಿಯಂತ್ರಣ ಹೇಗೆ ಸಾಧ್ಯ ಎನ್ನುವಂಥ ಒಂದು ರಿಸರ್ಚ್, ಅದು ಕೂಡ ಇಂಟರ್ನೆಟ್ನಲ್ಲಿ ಸಿಗ್ತದೆ, ಅವರದ್ದು ಥೀಸಿಸ್ ಸಬ್ಮಿಟ್ ಮಾಡಿದ್ದು. ಅದಾದಮೇಲೆ ಪಡನ್ನಕ್ಕಾಡ ಅಗ್ರಿಕಲ್ಚರ್ ಕಾಲೇಜ್ ಮತ್ತು ಪಣಿಯೂರು ರಿಸರ್ಚ್ ಸ್ಟೇಷನ್, ಅಲ್ಲಿ ಒಬ್ಬರು ಸ್ಟೂಡೆಂಟ್ ಅವರೊಂದು ರಿಸರ್ಚ್ ಮಾಡಿದರು, ಪಿ ವೆಂಕಟರಮಣ ಅಂತ. ಅವರು ಮ್ಯಾಗ್ನೀಷಿಯಂ ಮತ್ತು ಬೋರಾನ್ ಉತ್ಪಾದನೆಯ ಇಳುವರಿಗೆ ಎಷ್ಟು ಯೋಗದಾನ ಕೊಡ್ತದೆ, ಎಷ್ಟದರ ಕಾಂಟ್ರಿಬ್ಯೂಷನ್ ಇದೆ, ಅದರ ಇನ್ಫ್ಲುಯೆನ್ಸ್ ಎಷ್ಟಿದೆ, ಅದನ್ನು ತಿಳಿಯಲಿಕ್ಕೆ ಬೇಕಾಗಿ ಅಲ್ಲಿ ಒಂದು ರಿಸರ್ಚ್ ಮಾಡಿದರು. ಒಂದು ಇಲ್ಲಿ ಕಾಸರಗೋಡಿನ ಪಡನ್ನಕ್ಕಾಡು ಮತ್ತು ಪಣಿಯೂರು ರಿಸರ್ಚ್ ಸ್ಟೇಷನ್ನಲ್ಲಿ. ಪಡನ್ನಕ್ಕಾಡಿನಲ್ಲಿ ಅವರು ಪಾಟ್ ಎಕ್ಸ್ಪರಿಮೆಂಟ್ನಲ್ಲಿ ಬುಷ್ ಪೆಪ್ಪರಿಗೆ ಮಾಡಿದರು. ಪಣಿಯೂರು ರಿಸರ್ಚ್ ಸ್ಟೇಷನ್ನಲ್ಲಿ ಅವರು ಎಕ್ಸಿಸ್ಟಿಂಗ್ ಸ್ಟ್ಯಾಂಡಿಂಗ್ ವೈನ್ ಮೇಲೆ ಅದನ್ನು ಟ್ರೈ ಮಾಡಿ ಮ್ಯಾಗ್ನೀಷಿಯಂ ಮತ್ತು ಬೋರಾನ್ ಕೊಡುವುದರಿಂದ ಉತ್ಪಾದನೆ ಹಾಗೂ ಗುಣಮಟ್ಟ ಅದು ಎಷ್ಟು ಹೆಚ್ಚುತ್ತದೆ ಅನ್ನುವುದನ್ನು ತೋರಿಸಿಕೊಟ್ರು. ಅದು ಮತ್ತೊಂದು ನಮ್ಮ ಕಾಳು ಮೆಣಸಿಗೆ ಸಂಬಂಧಪಟ್ಟಂತಹ ಒಂದು ಅಚೀವ್ಮೆಂಟ್. ಅದೇ ರೀತಿ ನಮ್ಮಲ್ಲಿ ಇಲ್ಲಿ ಪುತ್ತೂರಿನಲ್ಲಿ ಗೇರು ಸಂಶೋಧನಾ ಕೇಂದ್ರ, ಅಲ್ಲಿ ಜಿಂಕ್ ಮತ್ತು ಬೋರಾನನ್ನು ಗೇರು ಬೀಜದ ಬೆಳೆಯ ಮೇಲೆ ಸಿಂಪಡಣೆ ಮಾಡಿ ಹೂ ಕಟ್ಟುವಿಕೆ, ಕಾಯಿಗಳ ಅಂದರೆ ಗೇರು ಬೀಜದ ನಟ್ ಸೆಟ್ಟಿಂಗ್, ಅದರ ವೆಯ್ಟ್, ಅದರ ಕ್ವಾಲಿಟಿ, ಟೋಟಲ್ ಈಲ್ಡ್, ಅದರಲ್ಲಿ ಎಷ್ಟು ಪ್ರಭಾವ ಇದೆ, ಎಷ್ಟು ಪ್ರಯೋಜನ ಇದೆ ಎನ್ನುವುದನ್ನು ಒಂದು ಎಕ್ಸ್ಪರಿಮೆಂಟ್, 3 ವರ್ಷದ ಎಕ್ಸ್ಪರಿಮೆಂಟ್ ಮಾಡಿ ಅದರಲ್ಲಿ ಕಂಡುಕೊಂಡರು. Zinc and boron they are very beneficial at the time of flowering and fruit setting and development ಎನ್ನುವಂಥದ್ದು. ಇದೇ ಇದರಲ್ಲಿ ಚಿಕ್ಕಮಗಳೂರು, ಹಾಸನ ಹಾಗೂ ಕೊಡಗು ಜಿಲ್ಲೆ ಅಲ್ಲಿ ಕಾಫಿ ಬೆಳೆಯುವಂಥ ಕ್ಷೇತ್ರದಲ್ಲಿ ಫಾಸ್ಫರಸ್ಸಿನ ಬಿಲ್ಡಪ್ ಎಷ್ಟಾಗಿದೆ ಅಂತ ತಿಳಿಲಿಕ್ಕೆ ಒಂದು ದೊಡ್ಡ ಸಂಶೋಧನೆ ಆಯಿತು. ಅದು 30-36 ವರ್ಷದ ಸಂಶೋಧನೆ ಆಯಿತು. ಮೊದಲು 1980ರ ದಶಕದಲ್ಲಿ 50% ಸಾಯಿಲ್ನಲ್ಲಿ ಫಾಸ್ಫರಸ್ಸಿನ ಕೊರತೆ ಇದ್ದರೆ, ಈವಾಗ ನೋಡಿದರೆ 50% ಸಾಯಿಲ್ನಲ್ಲಿ ಫಾಸ್ಫರಸ್ ಟೂ ಮಚ್ ಎಕ್ಸೆಸ್ ಸ್ಟೇಜಿಗೆ ಹೋಗಿ ನಿಂತಿದೆ. That is phosphorus buildup. ಈಗ ಧರ್ಮಾಜ ಸರ್ ಹೇಳಿದ್ರಲ್ಲ, ಯಾವುದೇ ಒಂದು ವಸ್ತುವನ್ನು ಒಳ್ಳೆಯದಿದೆ, ಪರಿಣಾಮ ಚೆನ್ನಾಗಿದೆ ಅಂತ ಅದನ್ನೇ ಅದನ್ನೇ ರಿಪೀಟೆಡ್ ರಿಪೀಟೆಡ್ ಯೂಸ್ ಮಾಡಬಾರ್ದು. ಆ ಥರ ಮಾಡಿದರೆ ಅದರದ್ದು ಬಿಲ್ಡಪ್ ಆಗ್ತದೆ, ಅದಲ್ಲಿ ಉಳ್ಕೊಳ್ತದೆ. ಕೆಲವು ಲೀಚಾಗಿ ಹೋಗ್ಬೋದು, ಕೆಲವು ಇವಾಪ್ರೇಟ್ ಆಗ್ಬೋದು. ಆದರೆ ಫಾಸ್ಫರಸ್ನಂತಹ ಇನ್ಸಾಲ್ಯುಬಲ್ ಆ್ಯಂಡ್ ಇಮ್ಮೊಬೈಲ್ ನ್ಯೂಟ್ರಿಯೆಂಟ್ ಅದು ಹಾಗೆ ಉಳ್ಕೊಂಡ್ರೆ ಮಣ್ಣಿನಿಂದ ಜಿಂಕ್ ಮತ್ತು ಬೋರಾನನ್ನು ಹೀರಿಕೊಳ್ಳಿಕ್ಕೆ ಬಿಡುವುದಿಲ್ಲ. ಅದು ನಮಗೆ ಇಲ್ಲಿ ಅಡಿಕೆಯಲ್ಲಿ ಕೂಡ ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ನಮ್ಮ CPCRI ಸಂಶೋಧನಾ ಕೇಂದ್ರ ವಿಟ್ಲದಲ್ಲಿ ಅದೇ ರೀತಿಯ ಹಲವಾರು ಎಕ್ಸ್ಪರಿಮೆಂಟ್ ಆಗಿದೆ. ಅಲ್ಲಿ ಕೂಡ ನಮ್ಮ ಅಡಿಕೆಯಲ್ಲಿ ಮುಖ್ಯವಾಗಿ ನೋಡಿದರೆ ಅತಿ ದೊಡ್ಡ ಸಮಸ್ಯೆ ಅಂದರೆ ನಟ್ ಸೆಟ್ಟಿಂಗ್ ಪರ್ಸೆಂಟೇಜ್ ಭಾಳ ಕಡಿಮೆ. ಆಗ ವೇಣುಗೋಪಾಲ್ ಸರ್ ಹೇಳಿದರು 85, 90%, 95%ವರೆಗೆ ಪೆಪ್ಪರ್ನಲ್ಲಿ ಫ್ರೂಟ್ ಸೆಟ್ಟಿಂಗ್ ಆಗ್ತದೆ. ಯಾಕಂದರೆ ಅದು ಬೈಸೆಕ್ಸುವಲ್ ಫ್ಲವರ್. ನಮ್ಮ ಅಡಿಕೆಯದ್ದು ವಿಷಯವೇ ಬೇರೆ. ಪೆಪ್ಪರ್ನಲ್ಲಿ ಹೆಣ್ಣು ಹೂ ಮೊದಲು ರಿಸೆಪ್ಟಿವ್ ಸ್ಟೇಜಿಗೆ ಬರ್ತದೆ, ಗಂಡು ಹೂ ಆಮೇಲೆ ಇದು ಬರ್ತದೆ, ಅದರ ವೆಯ್ಟಿಂಗ್ ಪೀರಿಯಡ್ ಕೂಡ ಇದೆ. ಅಡಿಕೆಯಲ್ಲಿ ಹಾಗಲ್ಲ, ಮೇಲ್ ಫೇಸ್ ಮುಗಿದ ಮೇಲೆ ಫಿಮೇಲ್ ಫೇಸ್ ರಿಸೆಪ್ಷನಿಗೆ ರೆಡಿ ಆಗುವಂಥದ್ದು. ಮೇಲ್ ಫ್ಲವರ್ ಅಥವಾ ಪರಾಗರೇಣು ಪೋಲನ್ ಗ್ರೈನ್ಸ್, ಅದರ ಲೈಫ್ ಟೈಮ್ 8ರಿಂದ 9 ಗಂಟೆ. ಆ 8ರಿಂದ 9 ಗಂಟೆಯ ಒಳಗೆ ಪಾಲಿನೇಷನ್ ಆದರೆ, ಅಂದರೆ ಪೋಲನ್ ಗ್ರೈನ್ಸ್ ಸ್ಟಿಗ್ಮದ ಮೇಲೆ ಬಿದ್ದು ಅದಲ್ಲಿ ಜರ್ಮಿನೇಟ್ ಆಗಿ ಪೋಲನ್ ಟ್ಯೂಬ್ ಡೆವಲಪ್ಮೆಂಟ್ ಆಗಿ ಸ್ಟೈಲಿನ ಮೂಲಕ ಒಳಗೆ ಹೋಗಿ ಓವಿಲ್ ಜೊತೆ ಅದನ್ನು ಫ್ಯೂಸ್ ಆದರೆ ಆವಾಗ ಮತ್ತೆ ಅದು ಎಂಬ್ರಿಯೋ ಡೆವಲಪ್ ಆದರೆ ಆವಾಗ ಅಡಿಕೆ ಆಗ್ತದೆ. ಸೊ ಅಡಿಕೆಯಲ್ಲಿ percentage of fruit set it is hardly 40 to 45% at the maximum. ಇದನ್ನು ತಿಳಿಲಿಕ್ಕೆ ಬೇಕಾಗಿ ಡಾಕ್ಟರ್ ಶ್ಯಾಮ್ ಭಟ್ ಅವರು, ಡಾಕ್ಟರ್ ಬಾವಪ್ಪ, ಡಾಕ್ಟರ್ ಮೂರ್ತಿ ಅವರದೆಲ್ಲ ಒಂದು ದೊಡ್ಡ ರಿಸರ್ಚ್ ಆಗಿತ್ತು ಇಲ್ಲಿ ವಿಟ್ಲದಲ್ಲಿ. ಅವರು ಪೋಲನ್ ವಯಬಿಲಿಟಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಬೇಕಾಗಿ ಅದನ್ನು ಮೊದಲು ಡೆಸಿಕೇಟರ್ನಲ್ಲಿಟ್ಟರು. ಡೆಸಿಕೇಟರ್ನಲ್ಲಿಟ್ಟು ನೋಡಿದಾಗ 15 ದಿವಸದವರೆಗೆ ಪೋಲನ್ ವಯಬಿಲಿಟಿ ಇತ್ತು. ಯಾಕಂದರೆ ಅದು ಓಪನ್ ಅಟ್ಮಾಸ್ಫಿಯರ್ನಲ್ಲಿ ಇಲ್ಲ, ಲ್ಯಾಬ್ನಲ್ಲಿ ಅದನ್ನು ಸಂರಕ್ಷಿತವಾಗಿ ಇಡುವಂಥದ್ದು. ಅದಾದಮೇಲೆ ಇದರ ಗ್ರೋವಿಂಗ್ ಮೀಡಿಯಮ್ಮಿಗೆ ಬೋರಿಕ್ ಆ್ಯಸಿಡನ್ನು 100 ppmನಲ್ಲಿ ಕೊಟ್ಟರು, ಜಿಬ್ರಾಲಿಕ್ ಆ್ಯಸಿಡ್ ಕೊಟ್ಟರು, ಆಮೇಲೆ ನೆಪ್ಥಲಿನ ಇದು ಇಂಡೋಲ್ ಅಸಿಟಿಕ್ ಆ್ಯಸಿಡ್ ಕೊಟ್ಟರು, 2,4-D ಕೊಟ್ಟರು, ಬೇರೆ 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 ಟ್ರೀಟ್ಮೆಂಟ್ ಮಾಡಿ ಅದರಲ್ಲಿ ಪೋಲನ್ ವಯಬಿಲಿಟಿಯನ್ನು ಯಾವ ರೀತಿಯಲ್ಲಿ ಹೆಚ್ಚಿಸ್ಬೋದು, ಅದರಿಂದಾಗಿ ನಮ್ಮ ಕಾಯಿ ಕಟ್ಟುವಿಕೆ ಎಷ್ಟು ಹೆಚ್ಚಳ ಆಗಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಮನಗಂಡ್ರವರು. ಅದೇ ರೀತಿಯ ಪ್ರಯೋಗ ಚೈನಾದಲ್ಲಿ ಹೈನಾನ್ ಪ್ರೊವಿನ್ಸ್ನಲ್ಲಿ ಬೋರಾನಿನ ಅಂದರೆ ಬೋರಿಕ್ ಆ್ಯಸಿಡ್ ಅದರ ಸಿಂಪಡಣೆಯ ಮೂಲಕ ಪೋಲನ್ ಗ್ರೈನಿನ ಲೈಫ್ ಟೈಮನ್ನು, ಲೈಫ್ ಸ್ಪ್ಯಾನ್ ಎಷ್ಟು ಹೆಚ್ಚಿಸಬಹುದು, ಅದರಿಂದಾಗಿ ಎಷ್ಟು ಹೆಚ್ಚು ನಮಗೆ ಕಾಯಿ ಕಟ್ಟುವಿಕೆ ಸಾಧ್ಯ ಎನ್ನುವಂಥದ್ದನ್ನು ಮನಗಂಡರು. ಇದೇ ಇದರದ್ದು ಪೆಪ್ಪರ್ನಲ್ಲಿ ಕೂಡ ಇದೆ, ಪ್ರತಿಯೊಂದು ಬೆಳೆಗಳಲ್ಲಿ ಕೂಡ ಇದೆ. ಈಗ ಪೆಪ್ಪರ್ ಸ್ಪೆಷಲ್ ಇದು ರೆಕಮೆಂಡೇಷನ್ ಇದೆ, ಯಾವಾಗ ಮೇ ಕೊನೆ ಬೇಕು ಫ್ಲಶಿಂಗಿಗಿಂತ ಮೊದಲು. ಆವಾಗ ಜಿಂಕ್ ಬೋರಾನ್, ಈಗ ಪೆಪ್ಪರ್ ಸ್ಪೆಷಲ್ನಲ್ಲಿ ಏನಿದೆ, ಪೊಟ್ಯಾಷಿಯಂ ಸಲ್ಫೇಟ್ ಇದೆ, ಮ್ಯಾಗ್ನೀಷಿಯಂ ಸಲ್ಫೇಟ್ ಇದೆ, ಜಿಂಕ್ ಇದೆ, ಬೋರಾನ್ ಇದೆ. ಅದನ್ನು ಸ್ಪ್ರೇ ಕೊಟ್ಟಾಗ ಪೋಲನ್ ಗ್ರೈನ್ಸ್ ಆ್ಯಕ್ಟಿವಿಟಿ, ಆಮೇಲೆ ಲೀಫ್ ಆ್ಯಕ್ಟಿವಿಟಿ ಮತ್ತು ಕಂಪ್ಲೀಟ್ ರಿಲೇಟೆಡ್ ಟು ರಿಪ್ರೊಡಕ್ಷನ್, ಪ್ರತ್ಯುತ್ಪಾದನೆಗೆ ಸಂಬಂಧಿಸಿದಂತಹ ಎಲ್ಲ ಚಟುವಟಿಕೆಗಳು ನಿರ್ಬಾಧಿತವಾಗಿ ಆಗ್ತದೆ. ಹಾಗಾದ ಕಾರಣ ಪೆಪ್ಪರ್ ಸ್ಪೆಷಲಿನ ಫಾಲಿಯರ್ ಸ್ಪ್ರೇಯನ್ನು ಬಿಫೋರ್ ಫ್ಲಶಿಂಗಿಗೆ ವಿಜ್ಞಾನಿಗಳು ರೆಕಮೆಂಡ್ ಮಾಡಿದ್ದಾರೆ. ಅದೇ ಇದು ನಮ್ಮ ಅಡಿಕೆಗೂ ಕೂಡ ಅಷ್ಟೇ ಕಾರ್ಯಗತವಾಗ್ತದೆ. ಯಾಕಂದರೆ pollen viability is most problem ನಮ್ಮಲ್ಲಿ, ಅದನ್ನು ನಾವು ಹೆಚ್ಚಿಸಬೇಕು. ಅದೇ ಇದರಲ್ಲಿ ನಮ್ಮ ವಿಜ್ಞಾನಿಗಳು ಡಾಕ್ಟರ್ ರವಿ ಭಟ್ ಹಾಗೂ ಅವರ ತಂಡದವರು ತುಂಬ ಒಂದು 10 ವರ್ಷದ ಮೇಲೆ 10 ವರ್ಷಕ್ಕಿಂತಲೂ ಹೆಚ್ಚಿನ ಸಮಯದ ಒಂದು ಎಕ್ಸ್ಪರಿಮೆಂಟ್ ಮಾಡಿದರು. ಅದರಲ್ಲಿ ನ್ಯೂಟ್ರಿಯೆಂಟ್ ಅಪ್ಟೇಕಿಂಗ್, ನ್ಯೂಟ್ರಿಯೆಂಟ್ ಡಿಸ್ಟ್ರಿಬ್ಯೂಷನ್ ಈ ಎಲ್ಲ ಪ್ಯಾರಾಮೀಟರ್ಗಳನ್ನು ನೋಡಿಕೊಂಡು ಎಲೆಗಳನ್ನು ಕೂಡ ಅಧ್ಯಯನ ಮಾಡಿ ಅಲ್ಲಿ ಕೂಡ ಒಂದು optimum range of nutrients fix ಮಾಡಿದರು. ಹಲೋ ನೋಡಿ, ಇದರಲ್ಲಿ ನೋಡಿದಾಗ ಅಡಿಕೆಗೆ ನೈಟ್ರೋಜನ್ ಎಲೆಗಳಲ್ಲಿ 2.7% ಆಪ್ಟಿಮಮ್ ರೇಂಜ್ ಅಂತ ಆಯಿತು, 2.5ನಿಂದ 3%ವರೆಗೆ. ಫಾಸ್ಫರಸ್ 0.19 to 0.27%. ಗಮನವಿಟ್ಟು ನೋಡಿ ಇದನ್ನು. ಅಡಿಕೆಯಲ್ಲಿ 2.5% ಇದು ನೈಟ್ರೋಜನ್ ಇರಬೇಕು ಆಪ್ಟಿಮಮ್ ರೇಂಜಲ್ಲಿ. ಫಾಸ್ಫರಸ್ ಬೇಕಾದದ್ದು 0.27%. ಅಂದರೆ ನೈಟ್ರೋಜನ್ ಎಷ್ಟು ಬೇಕೋ ಅದರ 10% ಫಾಸ್ಫರಸ್ ಬೇಕಾಗುವಂಥದ್ದು. ಸಪೋಸ್ 1 ಕಿಲೋ ಎಲೆಯಲ್ಲಿ 28 ಗ್ರಾಮ ನೈಟ್ರೋಜನ್ ಬೇಕಳಿ ಆದರೆ ಫಾಸ್ಫರಸ್ ಬೇಕಾಗುವುದು 280 ಮಿಲಿಗ್ರಾಮ್, 270 ಮಿಲಿಗ್ರಾಮ್. ಅಷ್ಟು ವೈಡ್ ವೇರಿಯೇಷನ್ ಇದೆ. ಅದೇ ರೀತಿಯಲ್ಲಿ potassium 1.14, calcium 0.5 to 0.72. ಅಂದರೆ ಫಾಸ್ಫರಸ್ಗಿಂತ 3 ಪಟ್ಟು ಜಾಸ್ತಿ ಕ್ಯಾಲ್ಶಿಯಂ ಬೇಕು ಅಡಿಕೆಗೂ ಕೂಡ ಎಲೆಗಳಲ್ಲಿ. ಮ್ಯಾಗ್ನೀಷಿಯಮ್ 0.14 to 0.26. ಕಬ್ಬಿಣ ನೋಡಿದರೆ 1 kgಯಲ್ಲಿ 100ರಿಂದ 190 ಮಿಲಿಗ್ರಾಮ್ ಅಂದರೆ ppm. ಮ್ಯಾಂಗನೀಸ್ನಲ್ಲಿ 15ರಿಂದ 95, ಕಾಪರ್ನಲ್ಲಿ 1.5 ಮಿಲಿಗ್ರಾಮಿನಿಂದ 4 ಮಿಲಿಗ್ರಾಮ್ವರೆಗೆ, ಜಿಂಕ್ 26 ppmನಿಂದ 65 ppmವರೆಗೆ, ಬೋರಾನ್ 25ರಿಂದ 55 ppm. ಆ 55 ppm boron ಸಸ್ಯದಲ್ಲಿ ಇಲ್ಲದೇ ಇದ್ದರೆ ಇಲ್ಲಿ ಪಾಲಿನೇಷನ್ ಆಗುವುದಿಲ್ಲ. ಅದೇ ರೀತಿಯಲ್ಲಿ ಬ್ಲ್ಯಾಕ್ ಪೆಪ್ಪರ್ ಇದು ನೋಡಿದರೆ ಇದು DRIS norms, nitrogen same ಅದೇ ರೇಂಜಲ್ಲಿ ಬರ್ತದೆ 2.79ವರೆಗೆ, 1.5ರಿಂದ. ಫಾಸ್ಫರಸ್ 0.11ನಿಂದ 0.26, ಸಮ್ವಾಟ್ ಸೇಮ್. ಪೊಟ್ಯಾಷ್ನಲ್ಲಿ ನೋಡಿದರೆ ಅಡಿಕೆಗಿಂತ ಡಬಲ್ ಪೊಟ್ಯಾಶ್ ಪೆಪ್ಪರಿಗೆ ಬೇಕಾಗ್ತದೆ. ಈಗ ನಾವು ಅಡಿಕೆಯನ್ನು ಮಾಡ್ತೇವೆ, ಅಡಿಕೆಯನ್ನು ಆಧಾರವಾಗಿಟ್ಟುಕೊಂಡು ಪೆಪ್ಪರನ್ನು ನಡ್ತೇವೆ. ನಮಗೆ ಇಳುವರಿ ಬೇಕು, 3 kg 4 kg dry pepper ಬೇಕು. ಹಾಗಾದರೆ ನ್ಯೂಟ್ರಿಯೆಂಟ್ ಎಷ್ಟು ಬೇಕಾದೀತು? ಅಡಿಕೆಗಿಂತ ಡಬ್ಬಲ್ ಪೊಟ್ಯಾಶ್ ಪೆಪ್ಪರಿಗೆ ಬೇಕಾಗ್ತದೆ, 1.78 to 2.84. Dave Ward ಅವರದ್ದು ಬ್ಲೈಂಡ್ ರೆಕಮೆಂಡೇಷನ್ ಇದೆ, leaf potassium if it is less than 2% then it is deficient ಅಂತ. ಅದೇ ಇದರಲ್ಲಿ ಕ್ಯಾಲ್ಶಿಯಂ ನೋಡಿದರೆ 1.5%ನಿಂದ ಮೇಲೆ ಅಪ್ ಟು 3%. ಅಂದರೆ ಅಡಿಕೆಯ ಡಬ್ಬಲ್ ಪೊಟ್ಯಾಶ್, ಅಡಿಕೆಯ ಡಬ್ಬಲ್ ಕ್ಯಾಲ್ಶಿಯಂ ಪೆಪ್ಪರಿಗೆ ಬೇಕಾಗ್ತದೆ. Magnesium 0.4% to 0.69, sulphur. ಅದೇ ರೀತಿಯಲ್ಲಿ ನೀವು ನೋಡಿದರೆ ಇಲ್ಲಿ ಐರನ್ ಕಂಟೆಂಟ್ ಲೀಫ್ನಲ್ಲಿ ಅಡಿಕೆಗಿಂತ 4 ಪಟ್ಟು ಜಾಸ್ತಿ ಬೇಕಾಗ್ತದೆ. ನಮ್ಮಲ್ಲಿ ಈ ಮುರಮಣ್ಣಿನಲ್ಲಿ ಕಬ್ಬಿಣದ ಏನೋ ಕೊರತೆ ಇಲ್ಲ, ಬೇಕಾದಷ್ಟಿದೆ. Manganese 109 to 700 ppm milligram per kg.
ಜಿಂಕ್ 21ರಿಂದ 67, ಬೋರಾನ್ 16ರಿಂದ 120. ಸೊ ನಾವೊಂದು ಅಡಿಕೆ ಮರ ನಟ್ಟಿದ್ದೇವೆ, ಮಂಗಳ ವೆರೈಟಿ, ನಡು ಪ್ರಾಯದಲ್ಲಿದೆ. ಅದರ ಜೊತೆಗೆ ನಾವು ಪಣಿಯೂರು 1 ನಟ್ಟಿದ್ದೇವೆ, ಅದು ನಡುಪ್ರಾಯದಲ್ಲಿದೆ. ನಮಗೆ ಅಡಿಕೆಯು 5-6 ಗೊನೆ ಬೇಕು, ಮೆಣಸು 3 kg ಬೇಕು. ಆ ಸಸ್ಯಕ್ಕೆ ಆಹಾರ ಎಷ್ಟು ಬೇಕು ಅಂತ ಕ್ಯಾಲ್ಕುಲೇಷನ್ ತೆಗೆಯುವವರು ಯಾರಿದ್ದಾರೆ? ಎಷ್ಟು ಮಂದಿ ಇಲ್ಲಿ ಕೂತವರಲ್ಲಿ ಲೀಫ್ ಅನಾಲಿಸಿಸ್ ಮಾಡಿಸಿದ್ದೀರಿ ಹೇಳಿ? ಎಲ್ಲಿಯಾದರೂ ಮಾಡಿಸಿದ್ದರೆ ಪಳ್ಳದೊಳಗೆ ಅನಂತಣ್ಣ ಒಬ್ಬರು ಮಾಡಿಸಿರ್ಬೋದು. ಅದು ಬಿಟ್ಟು ಬೇರೆ ಯಾವನು ಕೂಡ ಲೀಫ್ ಅನಾಲಿಸಿಸ್ ಮಾಡಿಸಲಿಲ್ಲ. ಬ್ಲೈಂಡ್ಲಿ ನಾವು ಫರ್ಟಿಲೈಸರ್ ಮಣ್ಣಿಗೆ ಹಾಕ್ತಾ ಇದ್ದೇವೆ. We are wasting our resources. ದುಡ್ಡು ದಂಡ, ಮಣ್ಣು ಹಾಳು, ಅದು ಬಿಟ್ಟು ಬೇರೆ ಏನಾಗುವುದಿಲ್ಲ. ಇಲ್ಲಿ ನೋಡಿ, ನನಗೊಬ್ಬರು ವಾಟ್ಸಪ್ ಮಿತ್ರರಿದ್ದಾರೆ, ಇಲ್ಲಿ ರಾಮನಗರ ಜಿಲ್ಲೆಯವರು, ಮಾಗೋಡು ಪಕ್ಕದವರು. ಅವರು IISRನಲ್ಲಿ, IIHR ಹೆಸರುಘಟ್ಟದಲ್ಲಿ ಅವರ ಮಣ್ಣಿನ ಅಡಿಕೆ ತೋಟ ಇದೆ, ಅವರಿಗೆ ಪೆಪ್ಪರ್ ಇದೆ. ಅಡಿಕೆ ತೋಟ ಹಾಗೂ ಇದರದ್ದು ಅಡಿಕೆ ತೋಟದ ಮಣ್ಣು ಹಾಗೂ ಎಲೆಗಳ ಅನಾಲಿಸಿಸ್ ಮಾಡಿಸಿ ಅದರ ರಿಪೋರ್ಟ್ ಕಳಿಸಿದರು. ಇಲ್ಲಿ ನೋಡಿ, ಡಾಕ್ಟರ್ YL ನೇನೆಯವರು 60 ವರ್ಷ ಮೊದಲು ಏನು ಕಂಡುಕೊಂಡಿದ್ದರು, ಅದು ಇವತ್ತು 2025ರಲ್ಲಿ ಕೂಡ ಹಾಗೆ ಇದೆ. ಅಲ್ಲಿ ರೆಡ್ ಮಾರ್ಕ್ ಮಾಡಿದ್ದೇನೆ, ಮಣ್ಣಿನಲ್ಲಿ pH 7.8 ಇದೆ, ಫಾಸ್ಫರಸ್ ಸಾಕಷ್ಟಿದೆ. ಸ್ವಲ್ಪ ಝೂಮ್ ಮಾಡ್ಬೋದಾ? ಕಾಣ್ತದಲ್ಲ? ಫಾಸ್ಫರಸ್ ಸಾಕಷ್ಟಿದೆ, ಹೈ ಇದೆ. ಪೊಟ್ಯಾಷಿಯಮ್ ಆಪ್ಟಿಮಮ್ ಇದೆ, ಕ್ಯಾಲ್ಶಿಯಂ ಕೂಡ ಆಪ್ಟಿಮಮ್, ಮ್ಯಾಗ್ನೀಷಿಯಮ್ ಹೈ, ಸಲ್ಫರ್ ಎಲ್ಲವೂ ಹೈ ಇದೆ, ಅವೈಲೇಬಲ್ ಜಿಂಕ್ ಹೈ ಇದೆ. ಇದು ಈ ಪೋರ್ಷನ್ ಸಾಯಿಲ್ ಇದೆ ಆಯಿತು, ಲೆಫ್ಟ್ ಸೈಡ್ ಇದು. ಅದೇ ಇದು ರೈಟ್ ಸೈಡ್ನಲ್ಲಿ ನೋಡಿದರೆ ನೈಟ್ರೋಜನ್ 2.55% ಇದೆ ಲೀಫ್ನಲ್ಲಿ, ಫಾಸ್ಫರಸ್ 0.17, ಮಣ್ಣಿನಲ್ಲಿ ಫಾಸ್ಫರಸ್ ಹೆಚ್ಚಿದೆ, 20 ppm ಇದೆ. ಹಾಗೆ ಹೇಳ್ಕೊಂಡು ಅಲ್ಲಿ ಎಲೆಯಲ್ಲಿ ನೋಡಿದರೆ 0.17 ಕಡಿಮೆ. ಯಾಕೆ? ಮಣ್ಣಿನಲ್ಲಿದ್ದಂಥ ಫಾಸ್ಫರಸ್ ಎಲೆಗೆ ಯಾಕೆ ಹೋಗಲಿಲ್ಲ? ಚಿಂತನೆ ಮಾಡಿದರೆ ಒಂದೇ ಬರ್ತದೆ ಮೇಲೆ, 7.83 is the pH value. pH 7.5ಕ್ಕಿಂತ ಜಾಸ್ತಿ ಆದರೆ ಫಾಸ್ಫರಸ್ ಅವೈಲೇಬಿಲಿಟಿ ಆಗೋದಿಲ್ಲ. ಮಣ್ಣಿನಲ್ಲಿ ಇದ್ದದ್ರೂ ಕೂಡ ಅದು ಸಸ್ಯ ತಗೊಳ್ಳುವುದಿಲ್ಲ. ನಮಗೆ ಇಲ್ಲಿ ತೊಂದರೆ ಬರೋದಿಲ್ಲ, ನಮ್ಮದು ಆಸಿಡಿಕ್ ಸಾಯಿಲ್, ಇದು ಅಲ್ಕಲೈನ್ ಸಾಯಿಲ್ನಲ್ಲಿ ಫಾಸ್ಫರಸ್ ಮಣ್ಣಿನಲ್ಲಿ ಎಕ್ಸೆಸ್ ಇದೆ, ಬಟ್ ಲೀಫ್ನಲ್ಲಿ ನೋಡಿದರೆ ಡೆಫಿಷಿಯೆಂಟ್. ಅದೇ ರೀತಿ ಜಿಂಕ್ ಇಲ್ಲಿ ಹೈ ಇದೆ ಸಾಯಿಲ್ನಲ್ಲಿ, ಅಲ್ಲಿ ಲೀಫ್ನಲ್ಲಿ ಲೋ ಇದೆ. ಮ್ಯಾಂಗನೀಸ್ ಆಪ್ಟಿಮಮ್ ಇದೆ, ಲೀಫಿನಲ್ಲಿ ಲೋ ಇದೆ. ಇದರಿಂದ ನಮಗೇನು ಕಂಡುಕೊಳ್ಳಿಕ್ಕೆ ಆಗ್ತದೆ, ಏನು ಕಲೀಲಿಕ್ಕೆ ನಮಗೆ ಸಿಗ್ತದೆ? ಮಣ್ಣಿನಲ್ಲಿ ಏನಿದೆ, ಎಷ್ಟಿದೆ, ನಮ್ಮ ಸಸ್ಯಕ್ಕೆ ಯಾವುದು ಎಷ್ಟು ಬೇಕು, ಇದು ಒಂದು ಸಪರೇಟ್ ನಮ್ಮಲ್ಲಿ ಚಾರ್ಟ್ ಇರಬೇಕು, ಒಂದು ಬುಕ್ನಲ್ಲಿ ಬರೆದಿಟ್ಕೊಳ್ಬೇಕು. ಅದಾದ ಮೇಲೆ ನಮ್ಮ ಮಣ್ಣಿನಲ್ಲಿ ಅಂಥವುಗಳು ಸಾಕಷ್ಟು ಪ್ರಮಾಣದಲ್ಲಿ ಇದೆಯೋ ಇಲ್ಲವೋ ಎನ್ನುವುದನ್ನು ಮಣ್ಣು ಪರೀಕ್ಷೆ ಮಾಡಬೇಕು. ಅದಾದ ಮೇಲೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ನಾವು ಎಲೆಗಳನ್ನು ಪರೀಕ್ಷಣೆ ಮಾಡಬೇಕು. ಮಣ್ಣಿಗೆ ಹಾಕಿದ್ದು ಎಲೆಗಳ ತುದಿಯವರೆಗೆ ಮುಟ್ಟಿದೆಯೇ ಇಲ್ವೋ ಅಂತ ಆವಾಗ ನಮಗೆ ಗೊತ್ತಾಗ್ತದೆ. ಎಲೆಗಳಿಗೆ ಸಿಗದಿದ್ದರೆ ಪರ್ಫಾರ್ಮೆನ್ಸ್ ಬರುವುದಿಲ್ಲ.
ಸ್ವಲ್ಪ ಈಗ ಆ್ಯಂಟಗಾನಿಸಮ್ ಇದೆಯಲ್ಲ, ಅದು ಬರೇ ಮಣ್ಣಿನಲ್ಲಿ ಮಾತ್ರ ಇರುವಂಥದ್ದಲ್ಲ. ಹೈ ಫಾಸ್ಫರಸ್ ಆದರೆ ಜಿಂಕ್ ಹೀರಿಕೊಳ್ಳಿಕ್ಕೆ ಬಿಡುವುದಿಲ್ಲ, ಮತ್ತು ಬೋರಾನನ್ನು ಹೀರಿಕೊಳ್ಳಿಕ್ಕೆ ಬಿಡುವುದಿಲ್ಲ. ಅದು ಬರೇ ಇದು ಮಣ್ಣಿಗೆ ಅಥವಾ ಸಸ್ಯಕ್ಕೆ ಸಂಬಂಧಿಸಿದ್ದಲ್ಲ, ಇದು ಸೂಕ್ಷ್ಮಜೀವಿಗಳಲ್ಲಿ ಉಂಟು, ಅದೇ ರೀತಿ ಪ್ರಾಣಿಗಳಲ್ಲಿ ಉಂಟು, ಮನುಷ್ಯರಲ್ಲಿ ಉಂಟು. ಈಗ ರುಮಿನೆಂಟ್ ಎನಿಮಲ್ಸ್ ಅಂದರೆ ದನ, ಎತ್ತು ಯಾವುದು ಮೆಲುಕು ಹಾಕ್ತದೆ, ಅದರ ಶರೀರದಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಇದೆ. ಅದು ಇರುವಂತಹ ನಾವು ಕೊಡುವಂಥ ಆಹಾರದಲ್ಲಿ ಎಲ್ಲದರಲ್ಲಿ ಕೂಡ ಫಾಸ್ಫರಸ್ ಇದ್ದೇ ಇರ್ತದೆ, ಫೈಟಿಕ್ ಆ್ಯಸಿಡ್ ರೂಪದಲ್ಲಿರ್ತದೆ. ಅದನ್ನು ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ವಿಘಟನೆ ಮಾಡಿ ಅದೇ ಫುಡ್ಡಿನಲ್ಲಿರುವಂಥ, ಅದೇ ಭೋಜ್ಯ ವಸ್ತುವಿನಲ್ಲಿರುವಂಥ ಮಿನರಲ್ಸ್, ಜಿಂಕ್, ಐರನ್, ಕ್ಯಾಲ್ಸಿಯಂ ಅದನ್ನೆಲ್ಲವನ್ನು ಸಸ್ಯಕ್ಕೆ ಇದು ಪ್ರಾಣಿಗೆ ಒದಗಿಸ್ತದೆ. ಹಾಗಂತ ಕೋಳಿ, ಹಂದಿ ಇವುಗಳು ನಾನ್ ರುಮಿನೆಂಟ್, ನಾವು ಮನುಷ್ಯರು ನಾನ್ ರುಮಿನೆಂಟ್. ಅದಕ್ಕೆ ಫಾಸ್ಫರಸ್ ನಾವು ಉಣ್ಣುವಂಥ ಗೋಧಿಯಲ್ಲಿರ್ಬೋದು ಅಥವಾ ಅನ್ನದಲ್ಲಿರ್ಬೋದು ಅಥವಾ ದ್ವಿದಳ ಧಾನ್ಯಗಳಲ್ಲಿರ್ಬೋದು, ಅದರಲ್ಲಿ ಫೈಟಿಕ್ ಆ್ಯಸಿಡ್ ರೂಪದಲ್ಲಿ ಬೋರಾನ್ ಇದು ಫಾಸ್ಫರಸ್ ಇದೆ. ಅದು ಫೈಟಿಕ್ ಆ್ಯಸಿಡ್ ಅದೊಂದು ನ್ಯಾಚುರಲ್ ಚಿಲೇಟಿಂಗ್ ಏಜೆಂಟ್ ರೂಪದಲ್ಲಿ ಕೆಲಸ ಮಾಡ್ತದೆ. ಅದೇ ಫುಡ್ ಮೆಟೀರಿಯಲ್ನಲ್ಲಿ ಇರುವಂತಹ ಮಿನರಲ್ಸ್ಗಳನ್ನು ಅದು ತನ್ನ ಹಿಡಿತದಲ್ಲಿ ಹಿಡ್ಕೊಳ್ತದೆ. ಬಾಂಡಿಂಗ್, ಆ ಬಾಂಡಿಂಗನ್ನು ವಿಘಟಿಸಿ ಆ ಪೋಷಕಾಂಶಗಳು ಶರೀರಕ್ಕೆ ದೊರಕಬೇಕಳಿ ಆದರೆ ಫೈಟೇಸ್ ಎನ್ನುವಂತಹ ಒಂದು ಎನ್ಸೈಮ್ಸ್ ಬೇಕಾಗ್ತದೆ. ನಮ್ಮ ಶರೀರದಲ್ಲಿ ಫೈಟೇಸ್ ಎನ್ಸೈಮ್ಸ್ ಭಾಳ ಕಡಿಮೆ. ಹಾಗೆ ಹೇಳ್ಕೊಂಡು ಮಣ್ಣಿನಲ್ಲಿ ಫೈಟೇಸ್ ಎನ್ಸೈಮ್ಸನ್ನು ಉತ್ಪನ್ನ ಮಾಡುವಂತಹ ಸೂಕ್ಷ್ಮಜೀವಿಗಳಿದೆ. ಎಸ್ಪರ್ಜಿಲಸ್ ನೀಜರ್ ಇರ್ಬೋದು, ಫಾಸ್ಫೇಟ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾದನ್ನ ಥರನೇ ಬ್ಯಾಸಿಲಸ್ ಮೆಗಟೇರಿಯಂ ಇರ್ಬೋದು, ಸಬ್ಟಿಲಿಸ್ ಇರ್ಬೋದು, ಎಷ್ಟೆಷ್ಟು ಅಸಂಖ್ಯ ಸೂಕ್ಷ್ಮಜೀವಿಗಳಿದೆ. ಆ ಜೀವಿಗಳ ಶರೀರದಿಂದ ಸ್ರವಿಸುವಂತಹ ಎನ್ಸೈಮ್ಸ್ ಅದು ಈ ಫೈಟಿಕ್ ಆ್ಯಸಿಡನ್ನು ರಿಲೀಸ್ ಮಾಡಿಕೊಡ್ತದೆ, ಅದನ್ನು ವಿಘಟಿಸ್ತದೆ. ಫೈಟಿಕ್ ಆ್ಯಸಿಡಿನ ಗ್ರಿಪ್ನಲ್ಲಿ ಬಂಧವಾಗಿದ್ದಂತಹ ಮಿನರಲ್ಸ್ಗಳು ಬಂಧ ಮೋಚನೆಗೊಂಡು ಸಸ್ಯಕ್ಕೆ ಸಿಗ್ತದೆ, ಅದೇ ರೀತಿ ನಮಗೆ ಸಿಗ್ತದೆ. ಕೋಳಿಗಳಿಗೆ ಎಷ್ಟು ಪ್ರಕಾರದ ಎನ್ಸೈಮ್ಸನ್ನು ನಾವು ಕೊಡ್ತಿದ್ದೇವೆ ಎನ್ನುವುದನ್ನು ನೀವು ಪೌಲ್ಟ್ರಿ ಫಾರ್ಮ್ನವರು ಯಾರಾದರೂ ಇದ್ದರೆ ನಿಮ್ಮ ಪರಿಚಯದವರು ಅಥವಾ ಯಾವುದಾದ್ರು ಪೌಲ್ಟ್ರಿ ಫಾರ್ಮಿಗೆ ಹೋಗಿ ನೋಡಿ. ಮಲ್ಟಿನ್ಯಾಷನಲ್ ಕಂಪನಿಯವರದ್ದು ರಿಸರ್ಚ್ ಎಲ್ಲಿವರೆಗೆ ಮುಂದೆ ಹೋಗಿದೆ ಅಂದರೆ, ಫೈಟಿಕ್ ಆ್ಯಸಿಡನ್ನು, ಫೈಟೇಸ್ ಎನ್ಸೈಮನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಬೇಕಾಗಿ ಸೂಕ್ಷ್ಮ ಜೀವಿಗಳ ಶರೀರದಲ್ಲಿ ಕೂಡ ಜೆನೆಟಿಕ್ ಮೋಡಿಫಿಕೇಷನ್ ಮಾಡಿದ್ದಾರೆ. ಒಂದು ನೋಡಿದರೆ ಟ್ರೈಕೋಡರ್ಮಾ ರೀಸಿ ಅಥವಾ Aspergillus niger, genetically modified micro organisms. ಯಾಕೆ ಟಾರ್ಗೆಟ್ ಯಾಕೆ? ಒಂದು ಕೊಲನಿ ಹೆಚ್ಚಾಗಬೇಕು, ಬೆಳೀಬೇಕು ಸಂಖ್ಯೆ, ಅದೇ ರೀತಿಯಲ್ಲಿ ಫೈಟೇಸ್ ಎನ್ಸೈಮ್ಸ್ ಜಾಸ್ತಿ ಪ್ರೊಡ್ಯೂಸ್ ಆಗಬೇಕು. ಇದು ಸಿಂಜೆಂಟದವರದಿರ್ಬೋದು, BASFನವ್ರು ಇರ್ಬೋದು, ಡುಪಾಂಟ್ ಕಂಪನಿಯದಿರ್ಬೋದು, ಎಷ್ಟೆಷ್ಟು ಎಷ್ಟೆಷ್ಟು ಪ್ರಕಾರದ ಫೈಟೇಸ್ ಎನ್ಸೈಮ್ಸ್ಗಳನ್ನು ಹಂದಿ ಮತ್ತು ಕೋಳಿ ಸಾಕಣೆ ಈ ಇದಕ್ಕೆ ಫಾಸ್ಫರಸ್ಸನ್ನು ಅವೈಲೇಬಲ್ ಮಾಡಲಿಕ್ಕೆ, ಅದರಿಂದ ಬಂಧಿತವಾದಂಥ ನ್ಯೂಟ್ರಿಯೆಂಟನ್ನು ರಿಲೀಸ್ ಮಾಡಲಿಕ್ಕೆ ಬೇಕಾಗಿ ಕೊಡ್ತಾರೆ. 1 kg poultry ಫೀಡಿಗೆ ಇಷ್ಟು ಫೈಟೇಸ್ ಎನ್ಸೈಮ್ಸ್ ಅಂತ. ನಮ್ಮ ಮಣ್ಣಿನಲ್ಲಿ ಆ ರೀತಿಯದ್ದು ಬ್ಯಾಕ್ಟೀರಿಯಾಗಳಿದೆ. ಈಗ ನಾನು ಹೇಳಿದೆ, ಅದು ಬೆಳಿಬೇಕೇಳಿ ಆದರೆ ಮಣ್ಣಿನಲ್ಲಿ ಅದಕ್ಕೆ ಅನುಕೂಲಕರವಾದಂಥ ವಾತಾವರಣ ಇರಬೇಕು, ಸಾಕಷ್ಟು ಪ್ರಮಾಣದಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ಸ್ ಇರಬೇಕು, ಮಣ್ಣಿನ pH minimum 6ರಲ್ಲಿರಬೇಕು ಈ ಸೂಕ್ಷ್ಮಜೀವಿಗಳ ಬೆಳವಣಿಗೆಗೆ. ಅದಾದ ಮೇಲೆ ನಾವು ಸತತವಾಗಿ ಇವುಗಳನ್ನು ಮೇಂಟೈನ್ ಮಾಡ್ತಾ ಇರಬೇಕು. ಆವಾಗ ಈ ಸೂಕ್ಷ್ಮಜೀವಿಗಳ ಸಂತತಿ ಜಾಸ್ತಿಯಾಗಿ ಅವುಗಳ ಶರೀರದಿಂದ ಸ್ರವಿಸುವಂತಹ ಫೈಟೇಸ್ ಎಂಜೈಮ್ಸು ಮಣ್ಣಿನಲ್ಲಿರುವಂತಹ ಎಕ್ಸೆಸ್ ಫಾಸ್ಫರಸ್ಸನ್ನು ರಿಲೀಸ್ ಮಾಡಿ ಕೊಡ್ತದೆ. ಅದರ ಜೊತೆಗೆ zinc, boron, zinc, iron, calcium, copper ಇಂಥ ಮೈಕ್ರೋನ್ಯೂಟ್ರೆಂಟ್ಗಳನ್ನು ರಿಲೀಸ್ ಮಾಡಿ ಕೊಡ್ತದೆ. ಅದಕ್ಕೆ ಬೇಕಾಗಿ ಸೂಕ್ಷ್ಮಜೀವಿಗಳ ಉಪಯೋಗ ಅತಿ ಮುಖ್ಯ.